ನಮಸ್ಕಾರ ವೀಕ್ಷಕರೇ, Radha's Kitchenಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಮಾಡಲು ಹೊರಟಿರುವ ರೆಸಿಪಿ ಬೂದು ಕುಂಬಳಕಾಯಿಯ ಹಲ್ವಾ, ಆ್ಯಶ್ ಗಾರ್ಡ್ ಹಲ್ವಾ ಅಥವಾ ಕಾಶಿ ಹಲ್ವಾ ಅಂತ ಸಹ ಕರೆಯಬಹುದು. ಕಾಶಿ ಹಲ್ವಾ ಇಡೀ ಕರ್ನಾಟಕದಲ್ಲೇ ಫೇಮಸ್. ಇದು ಮೊದಲು ಶುರುವಾಗಿದ್ದು ನಮ್ಮ ಕರ್ನಾಟಕದ ಉಡುಪಿಯಲ್ಲಿ. ಕಾಶಿ ಹಲ್ವಾ ಮಾಡಲು ಬೇಕಾಗಿರುವ ಸಾಮಗ್ರಿಗಳನ್ನು ಪಟ್ಟಿ ಮಾಡಿಕೊಳ್ಳಿ. ಮೊದಲಿಗೆ ಈ ರೀತಿ ಕುಂಬಳಕಾಯನ್ನು ಚೆನ್ನಾಗಿ ತುರಿದಿಟ್ಟುಕೊಳ್ಳಬೇಕು. ಮೀಡಿಯಂ ತುರಿಯಲ್ಲಿ ತುರಿದುಕೊಳ್ಳಿ. ಅನಂತರ ಸ್ಟವ್ ಹತ್ತಿಸಿ ತುರಿದಿಟ್ಟುಕೊಂಡಿರುವ ಬೂದು ಕುಂಬಳಕಾಯನ್ನು ಹಾಕಿ ಹಸಿ ವಾಸನೆ ಹೋಗುವವರೆಗೂ ಹುರಿದುಕೊಳ್ಳಿ. ನೀವು ಇದನ್ನು ನೀರು ಹಿಂಡಿ ಸಹ ಮಾಡಬಹುದು, ಆದರೆ ನಾನು ಇಲ್ಲಿ ಡೈರೆಕ್ಟ್ ಆಗಿ ಹಾಕಿಕೊಂಡಿದ್ದೇನೆ. ನೋಡಿ, ಈ ರೀತಿ ತಳ ಕಚ್ಚದ ಹಾಗೆ ನೀಟಾಗಿ ಹುರಿದುಕೊಳ್ಳಬೇಕು. ಸ್ವಲ್ಪ ಬೆಂದ ನಂತರ ಇದಕ್ಕೆ ತುಪ್ಪ ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಕಲಿಸಿ ಹುರಿದುಕೊಳ್ಳಿ. ಇದನ್ನು ಹಸಿ ವಾಸನೆ ಹೋಗುವವರೆಗೂ ಬೇಯಿಸಿಕೊಂಡು ಇದು ಟ್ರಾನ್ಸ್ಪರೆಂಟ್ ಆದ ನಂತರ ಇದಕ್ಕೆ ಸಕ್ಕರೆಯನ್ನು ಸೇರಿಸಿಕೊಳ್ಳಿ. ಕುಂಬಳಕಾಯಿ ಕಂಪ್ಲೀಟ್ ಬಣ್ಣ ಚೇಂಜ್ ಆಗಬೇಕು, ಆಗ ಸಕ್ಕರೆಯನ್ನು ಸೇರಿಸಿಕೊಂಡು ಅದನ್ನು ಚೆನ್ನಾಗಿ ಬೇಯಿಸಿಕೊಳ್ಳಿ. ಸಕ್ಕರೆ ಎಲ್ಲ ಬೆರೆತ ಮೇಲೆ ಸ್ವಲ್ಪ ಫುಡ್ ಕಲರ್ ಅನ್ನು ಸೇರಿಸಿ ಚೆನ್ನಾಗಿ ಬೆರೆಸಿ. ಕೈ ಆಡಿಸುತ್ತಲೇ ಇರಬೇಕು, ಇಲ್ಲವಾದಲ್ಲಿ ಹಲ್ವ ತಳ ಹತ್ತುತ್ತದೆ. ಈಗ ಸ್ವಲ್ಪ ಏಲಕ್ಕಿ ಪೌಡರನ್ನು ಸೇರಿಸಿಕೊಳ್ಳುತ್ತಿದ್ದೇನೆ ಮತ್ತು ಹಾಲಿನಿಂದ ಮಾಡಿರುವಂಥ ಕೋವಾವನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ಕೋವಾ ಕಂಪ್ಲೀಟ್ಲಿ ಆಪ್ಷನಲ್, ನೀವು ಬೇಕಾದರೆ ಹಾಕಿಕೊಳ್ಳಬಹುದು. ಕೋವಾ ಹಾಕಿದರೆ ಟೇಸ್ಟ್ ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಈಗ ಹಲ್ವಾ ರೆಡಿಯಾದ ಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸ್ ಸ್ವಲ್ಪ ಫ್ರೈ ಮಾಡಿ ಹಾಕಿಕೊಳ್ಳಿ. ನೋಡಿ, ಇಷ್ಟೇ ಅತಿ ಸುಲಭವಾಗಿ ಕಾಶಿ ಹಲ್ವವನ್ನು ಮನೆಯಲ್ಲೇ ತಯಾರಿಸಿಕೊಳ್ಳಬಹುದು. ತಿನ್ನಲು ತುಂಬ ರುಚಿಕರವಾಗಿರುತ್ತದೆ. ಹೀಗೊಮ್ಮೆ ಟ್ರೈ ಮಾಡಿ, ಹಾಗೆ ಚೆನ್ನಾಗಿದ್ದಲ್ಲಿ ಕಮೆಂಟ್ ಮಾಡಿ. ಇದು ಇವತ್ತಿನ ಸ್ಪೆಷಲ್ ರೆಸಿಪಿಯಾಗಿತ್ತು. ಇನ್ನಷ್ಟು ಮತ್ತಷ್ಟು ಹೊಸ ರೆಸಿಪಿಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.